ನಮಸ್ತೆ ವೀಕ್ಷಕರೇ, ಸಿ ನ್ಯೂಸಿಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ನಿಮಗೆಲ್ಲ ಗೊತ್ತಿದೆ, ಚಿಕ್ಕಮಗಳೂರಿನ ನಗರಸಭೆಯಲ್ಲಿ ಏನೆಲ್ಲ ಅವ್ಯವಹಾರ ಆಗ್ತಾ ಇದೆ, ಯಾವ ರೀತಿ ಭ್ರಷ್ಟಾಚಾರ ನಡೀತಿದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಆದರೆ ಇವತ್ತು ನಾನು ನಿಮಗೆ ಒಂದು ವಿಡಿಯೋ ತೋರಿಸ್ತೀನಿ. ಕ್ಯೂ ಅಲ್ಲಿ ನಿಲ್ಲಕ್ಕಾಗಿಲ್ಲದೆ ಹಣವನ್ನು ಕೊಟ್ಟು ಬಿಲ್ಲನ್ನು ಕಟ್ಟಿಸ್ಕೊಳ್ತಾರೆ. ಪ್ರಾಮಾಣಿಕ ನಾಗರಿಕರು ಕ್ಯೂ ಅಲ್ಲೇ ನಿಂತಿರ್ತಾರೆ. ಅದ್ರ ಮಧ್ಯದಲ್ಲಿ ಹೋಗಿ ಮುನ್ಸಿಪಾಲ್ಟಿಯಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡು ಹಣವನ್ನು ಕಟ್ತಾನೆ. ಅವನಿಗೂ ಆದಾಯ ಇರುತ್ತೆ, ಯಾಕಂದ್ರೆ ಅವನಿಗೆ ಸಂಬಳ ಜೊತೆ ಗಿಂಬಳನೂ ಬರ್ತಾ ಇರುತ್ತೆ. ನಾನು ಯಾರೋ ಬಡಪಾಯಿ ಜೊತೆ ಅವ್ರ ಹೊಟ್ಟೆ ಮೇಲೆ ಹೊಡಿಲಿಕ್ಕಂತ ಈ ವಿಡಿಯೋ ಮಾಡ್ತಾ ಇಲ್ಲ. ಚಿಕ್ಕಮಗಳೂರಿನಲ್ಲಿ ನಡೀತಕ್ಕಂಥ ಅವ್ಯವಹಾರದ ಬಗ್ಗೆ ಧ್ವನಿ ಎತ್ತಕ್ಕೆ ಬಂದಿದ್ದೀನಿ. ಕೆಲವರು ಮಾಧ್ಯಮದವರು ಈ ಒಂದು ಸುದ್ದಿ ಪ್ರಸಾರನೇ ಮಾಡಲ್ಲ. ಯಾಕೆ ಮಾಡಲ್ಲ ಸುದ್ದಿ ಪ್ರಸಾರ? ಯಾಕಂದ್ರೆ ಅವರಿಗೆ ಆ ಸುದ್ದಿ ಮಾಡಿಲ್ಲ ಅಂದ್ರೇನೆ ಲಾಭ. ಸುದ್ದಿ ಮಾಡಿದ್ರೆ ಅವರು ಸ್ಕ್ರಿಪ್ಟ್ ಬರಿಬೇಕು, ಹೋಗಿ ಚಿತ್ರೀಕರಣ ಮಾಡಬೇಕು, ಪೆಟ್ರೋಲ್ ಎಕ್ಸ್ಪೆನ್ಸ್ ತಗೊಳ್ಬೇಕು, ಇವೆಲ್ಲ ಇರುತ್ತೆ. ಯಾಕಪ್ಪ ತಮ್ಮೆ ತಕರಾರು ನಮಗೆ ಯಾಕೆ? ಕೂತಿದ್ದ ಜಾಗದಲ್ಲಿ ಯಾರಾದ್ರೂ ಒಬ್ಬ ಸ್ಕ್ರಿಪ್ಟ್ ಹಾಕಿದ್ರೆ ಸಾಕು, ಅದೇ ಸ್ಕ್ರಿಪ್ಟ್ ನ ಕಾಪಿ ಪೇಸ್ಟ್ ಮಾಡಿಬಿಟ್ಟು ಅವರವ್ರ ಸಂಸ್ಥೆಗೆ ಅವ್ರು ಕಳಿಸ್ತಾರೆ. ನಾನು ಪ್ರಾಮಾಣಿಕವಾಗಿ ಈ ಒಂದು ಮಾಧ್ಯಮದಲ್ಲಿದ್ದು ಏನು ಸಮಾಜದ ಘಾತಕ ಶಕ್ತಿಗಳಿದೆ ಅದನ್ನು ವಿರೋಧಿಸಿ ನಾನು ಹೋರಾಟದಿಂದ ಬಂದವನು. ನನಗೆ ಹೆಮ್ಮೆ ಇದೆ. ನಾನು ಕನ್ನಡಿಯಲ್ಲಿ ಮುಖ ನೋಡಿದ್ರೆ ನನಗೆ ನನ್ನ ಪಾಡಿಗೆ ನನಗೆ ಹೆಮ್ಮೆ ಇದೆ. ಯಾಕಂದ್ರೆ ನಾನು ಯಾರ ಹತ್ರನೂ ಕೈ ಚಾಚಿ ಹಣವನ್ನು ವಸೂಲಿ ಮಾಡಿಲ್ಲ. ಶೃಂಗೇರಿ ಶಾಸಕರು, ಮಾಜಿ ಶಾಸಕರು ಕೆಲ ಮಾಧ್ಯಮದವರಿಗೆ ಏನಂತಾರೆ ಅನ್ನೋದನ್ನ ನಿಮಗೆಲ್ಲ ಗೊತ್ತಿದೆ. ವೀಕ್ಷಕರೇ, ಚಿಕ್ಕಮಗಳೂರಿನಲ್ಲಿ ನಾನು ಮುಂಚೆನೆ ಹೇಳಿದೆ, ಇದು ಚಿಕ್ಕಮಗಳೂರು ನಗರಸಭೆ ನರಕ ಸಭೆ ಆಗಿದೆ ಅಂತ. ಇದೇ ಒಂದು ಬಿಜೆಪಿ ಅಭ್ಯರ್ಥಿಯಾಗಿ ಏನು ವೇಣುಗೋಪಾಲ ಅಧ್ಯಕ್ಷರಾಗಿದ್ರು, ಅವರ ಅಧ್ಯಕ್ಷರಾದ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತೆ JDS ಇವರನ್ನ ವಿರೋಧ ಮಾಡಿದ್ರು. ಇವರು ವಿರೋಧ ಮಾಡೋಕ್ಕಿಂತ ಮುಂಚಿತವಾಗಿ ಇವರ ಅಧ್ಯಕ್ಷ ಗಾದಿ ಏರಿದ್ರಲ್ಲ, ಆ ಸಂದರ್ಭದ ಒಂದು ವಿಡಿಯೋ ನೋಡ್ಕೊಂಡು ಬನ್ನಿ.
ನೋಡಿದ್ರ ಈ ವಿಡಿಯೋ? ಯಾರ್ಯಾರು ಸಿಹಿ ಪದಾರ್ಥಗಳನ್ನ ಅಧ್ಯಕ್ಷರಿಗೆ ಕೊಟ್ರು ಅಂತ. ಆ ಸಿಹಿ ಪದಾರ್ಥ ತಿಂದಾದ್ಮೇಲೆ ಅಧ್ಯಕ್ಷರಿಗೆ ಯಾಕೋ ಶುಗರ್ ಜಾಸ್ತಿ ಆಗ್ಬಿಡ್ತೇನೋ. ಈ ಶುಗರ್ ಜಾಸ್ತಿ ಆಗೋದಾಗಿರ್ಲಿ, ಅವರಿಗೆ ಒಂದು ಅಧ್ಯಕ್ಷರ ಗಾದಿ ಏರ್ ತಕ್ಷಣ ಬಡ ಸಾಮಾನ್ಯರ ಮೇಲೆ ಒಂದು ದಬ್ಬಾಳಿಕೆ ಮಾಡಕ್ಕೆ ಮುಂದಾದ್ರು. ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ದ್ರೋಹ ಬಗೆಯಕ್ಕೆ ಮುಂದಾದ್ರು. ಬೀದಿ ಬದಿ ವ್ಯಾಪಾರಸ್ಥರು ಏನಂದ್ರು ಅದನ್ನು ನೋಡ್ಕೊಂಡು ಬನ್ನಿ.
ನಮಗೆ ವ್ಯಾಪಾರ ಮಾಡಕ್ ಬಿಡ್ತಾ ಇಲ್ಲ, ತೊಂದರೆ ಕೊಡ್ತಾ ಇದ್ದಾರೆ ಗೌರ್ಮೆಂಟ್ನವರು. ಮತ್ತೆ ಏನಪ್ಪಾ ಅಂದ್ರೆ ಓಟಲ್ಲಿ ಎಲೆಕ್ಷನ್ ಅಲ್ಲಿ ಇವರು ಗೆಲ್ಲ ತನಕ ನಮ್ಮನ್ನ ಎಲ್ಲೇ ನಾವು ನಿಂತ್ಕೊಂಡು ವ್ಯಾಪಾರ ಮಾಡಿದ್ರು ನಮಗೆ ಕೇಳಲಿಲ್ಲ. ಎಲೆಕ್ಷನ್ ಎಲ್ಲ ಆದ್ಮೇಲೆ ಇವರೆಲ್ಲ ಸೀಟ್ ಮೇಲೆ ಕೂತ್ಕೊಂಡ್ಮೇಲೆ ಎಲ್ಲರಿಗೂ ಬಿಟ್ಟು ನಮಗೆ ಬಡವ್ರಿಗೇನೆ ಕೈ ಹಾಕಿರೋದು ಇವರು. ನಾವು ಬಡವರು ಕಷ್ಟಪಟ್ಟು ಅನ್ನ ತಿಂತಿರೋದು. ನಾವು ಹೋಗಿ ಭಿಕ್ಷೆ ಬಡಿದ್ರೆ ಏನಂತಾರೆ, ನಿನಗೆ ನಮ್ಮ ಆಗಿದೆ, ಕೈ ಕಾಲು ಗಟ್ಟಿದೆ, ದುಡ್ಕೊಂಡ್ ತಿನ್ನು ಅಂತಾರೆ. ಬೇರೆದು ಏನಾರ ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟೋಳು ಅಂತ ಉಗಿದು ತಗೊಂಡು ಇದಕ್ಕೆ ಕೋರ್ಟಿಗೆಲ್ಲ ನಿಲ್ಲಿಸ್ತಾರೆ. ನಾವು ಅದೇನು ಮಾಡ್ತಾ ಇಲ್ಲ, ರೋಡ್ ಸೈಡಲ್ಲಿ ನಿಂತ್ಕೊಂಡು ಕಷ್ಟಪಟ್ಟು ಅನ್ನ ತಿಂತಿದ್ದೀವಿ. ನಮಗೆ ಕಷ್ಟಪಟ್ಟು ಅನ್ನ ತಿನ್ನಕ್ಕೆ ಬಿಡಿ. ನಾವು ಸಣ್ಣ ಸಣ್ಣ ಮಕ್ಕಳನ್ನ ಗಾಡಿ ಕೆಳಗೆ ಮಲಗಿಸಿ ನಾವು ವ್ಯಾಪಾರ ಮಾಡಿ ದುಡಿಮೆ ಮಾಡ್ಕೊಂಡು ತಿಂದಾಗ ನಮ್ಗೆ ಯಾರೂ ಈ ಥರ ಸರ್ಕಾರದವರು ತೊಂದರೆ ಕೊಟ್ಟಿಲ್ಲ. ಇವಾಗ ಬಂದಿರೋ ಸರ್ಕಾರದವರು ಭಾಳ ತೊಂದರೆ ಕೊಡ್ತಾ ಇದ್ದಾರೆ ನಮಗೆ. ನಮಗೆ ಬಡವರಿಗೆ ಬದುಕಕ್ಕೆ ಬಿಡಿ.
3 ವರ್ಷದಿಂದ ನಮ್ಗೆ 3 ವರ್ಷ ಆಯ್ತು.
ನಾವು ಯಾರ ಹತ್ರ ಬಂದು ನಮಗೆ ಕೈಕಾಲಿಲ್ಲ, ನಮಗೆ ಅನ್ನ ಕೊಡಿ, ಇದು ನಮ್ಗೇನಾರ ಒಂದು ಸಹಾಯ ಮಾಡಿ ನಿಮ್ಮ ಆ ಸರ್ಕಾರದವರು ಅಂತೇಳಿ ನಾವು ಕೇಳ್ಕೊಂತ ಇಲ್ಲ. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ದುಡ್ಕೊಂಡು ತಿಂತಾ ಇದೀವಿ. ನಮಗೆ ದುಡ್ಕೊಂಡು ತಿನ್ನೋಕ್ಕೆ ದಾರಿ ಕೊಡಿ. ನಮ್ಗೆ ಬೇರೆ ಇನ್ನೇನು ನಿಮಗೆ ಸಹಾಯ, ನಿಮ್ಮ ಸಹಾಯ ಬೇಡ ನಮಗೆ.
ಎಲ್ಲ ಇದ್ರೆ ಇಲ್ಲಿ ತನಕ
ಎಲ್ಲ ಇದ್ದರೆ ನಾವು ದೇವ್ರು ನಮಗೆ ನಿಮ್ಮ ಥರ ನಮಗೆಲ್ಲ ಕೊಟ್ಟಿದ್ದೀರಿ. ನಾವು ಬಂದು ಫುಟ್ಪಾತಲ್ಲಿ ನಿಲ್ತಿರ್ಲಿಲ್ಲ. ನಾವು ನಿಮ್ಮ ಥರ ಮನೆಯೊಳಗೆ ಲಕ್ಷಣವಾಗಿ ಅಡುಗೆ ಬೇಯಿಸ್ಕೊಂಡು ತಿನ್ಕೊಂಡು ಮನೇಲಿ ಇರ್ತಿದ್ವಿ. ನಮಗೆ ದೇವ್ರು ಕಷ್ಟ ಕೊಟ್ಟಿರೋದನ್ನು ನಮಗೆ ವಿದ್ಯೆ ಕೊಟ್ಟಿಲ್ಲ, ಬುದ್ಧಿ ಒಂದು ಕೊಟ್ಟಿದ್ದಾನೆ. ದುಡಿಮೆ ಮಾಡ್ಕೊಂಡು ತಿನ್ನೋಕೆ ದಾರಿ ಕೊಡಿ ನೀವು. ಏನಿಲ್ಲ, ನಮ್ಗೆ ಯಾಕೆ ಈ ಥರ ಹಿಂಸೆ ಕೊಡ್ತೀರಾ? ನಮ್ಮ ಗಾಡಿ ತಳ್ಳೋದು, ನಿಲ್ಲೋದು, ಕೂರೋದು, ನಮ್ಮದು ಕಷ್ಟ ನಮಗೆ ಗೊತ್ತು. ನಮ್ಮ ಮನೇಲಿ ಹ್ಯಾಂಡಿಕ್ಯಾಪ್ ಮಕ್ಕಳಿದ್ದಾವೆ, ಸಣ್ಣ ಸಣ್ಣ ಮಕ್ಕಳಿದ್ದಾವೆ, ಅವಕ್ಕೆಲ್ಲ ಸಾಕಬೇಕು. ನಮಗೆ ಇಷ್ಟು ವರ್ಷ ಆಯಿತು, ನಮಗೆ ಒಂದು ಏನಾರ ಒಂದು ಮನೆ, ಇದು ಆಶ್ರಯ ಮನೆ ಕೊಟ್ಟಿದ್ದಾರೆ. ಬರ್ದಾಕಿ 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 ಸಾಕಾಗಿ ಬಿಟ್ಬಿಡು ಅತ್ಲಾಗ ಬರ್ದಾಕನ್ನ. ಬೇಡ, ನಮ್ಮದು ದುಡ್ಮೇಲೆ ನಾವು ಮನೆ ಕಟ್ಕೊಂಡು ಬಾಡಿಗೆ ಕಟ್ಕೊಂಡು ಅನ್ನ ತಿನ್ನೋಣ ಅಂತ. ನೀವು ಅದಕ್ಕೂ ಬಿಟ್ಟಿಲ್ಲ ಅಂದರೆ ನಾವು ಇನ್ನೇನು ಮಾಡೋದು ಸರ್? ಎಲ್ಲಿಗೆ ಹೋಗ್ಬೇಕು? ನೀವೇ ಒಂದು ದಾರಿ ಕೊಟ್ಬಿಡಿ. ಈ ಥರ ಮಾಡಿ ನೀವು ಈ ಕೆಲಸದಲ್ಲಿ ಮಾಡ್ಕೊಂಡು ಅನ್ನ ತಿನ್ನಿ ಅಂತ ನೀವೇ ಒಂದು ದಾರಿ ತೋರಿಸಿ. ಆ ದಾರಿ ಬೇಕು, ಕಸ ಗುಡಿಸಿ ಬೇಕಾದ್ರೆ ಅನ್ನ ತಿಂತೀವಿ, ರೋಡಲ್ಲಿ ಬೇಕಾದ್ರೆ ಕಸ ಬಾಚಿ ಬೇಕಾದ್ರೆ ಅನ್ನ ತಿಂತೀವಿ. ನಾವು ಏನಕ್ಕಾದ್ರೂ ರೆಡಿ ಇದ್ದೀವಿ. ನಮಗೆ ಒಟ್ಟಿನಲ್ಲಿ ಕಷ್ಟಪಟ್ಟು ಅನ್ನ ತಿನ್ನೋಕೆ ದಾರಿ ಕೊಡಿ. ನಾವು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು.
ನೀವೇನು ವ್ಯಾಪಾರ ಮಾಡೋದು?
ನಾವು ಎಲ್ಲ ಚಿಲ್ಲರೆ ವ್ಯಾಪಾರ ಸರ್, ಕಡಲೆ ಗಿಡ, ಜೋಳ, ದೂಕ ಗಾಡೀಲಿ ಎಲ್ಲ ನಾವು ನಿಲ್ಸ್ಕೊಂಡು ಒಂದು ಸೈಡಲ್ಲಿ ಎಷ್ಟೋ ವರ್ಷದಿಂದ ಈ ಆಜಾದ್ ಪಾರ್ಕಲ್ಲಿ ಸುಮಾರು ಒಂದು 30 ವರ್ಷ ಆಯಿತು ನಾನು ವ್ಯಾಪಾರ ಮಾಡೋಕ್ಕೆ ಶುರು ಮಾಡಿ.
ತೂಕ ಗಾಡಿ ನಿಲ್ಸಲ್ಲ ನಾವು.
ಅವಾಗಿಂದ ಯಾರೂ ನಮ್ಗೆ ಈ ಥರ ಹಿಂಸೆ ಕೊಟ್ಟಿಲ್ಲ, ನಮ್ಗೆ ಯಾರೂ ಈ ಥರ ತೊಂದರೆ ಕೊಟ್ಟಿಲ್ಲ. ಈಗ ಬರ್ತಾ ಇರೋರೆಲ್ಲ ನಮ್ಮ ಬಡವ್ರಿಗೇನೆ ಕೈ ಹಾಕ್ತಾ ಇರೋದು, ಇನ್ನು ಯಾರಿಗೂ ಕೈ ಹಾಕ್ತಾ ಇಲ್ಲ.
ಬಡವರು. ಆಮೇಲೆ ಬೇಡ, ನಾವು ಒಂಥರ ಕಸ ಇದ್ದಂಗೆ ಈಗ ಅವ್ರಿಗೆ.
ಜೀವನ ಮಾಡಕ್ ನಮ್ಗೊಂದ್ ದಾರಿ ಕೊಡಿ.
ಜೀವನ ಮಾಡಕ್ ನಮಗೆ ದಾರಿ ಕೊಡಿ.
ದಿವಸಕ್ಕೆ ಎಷ್ಟು ದುಡಿತೀರಮ್ಮ ನೀವು?
ವಿಷ ಕೊಟ್ಟು ಕುಡಿತಾರೆ.
ಸರ್, ಒಂದು 300, 400 ನಮ್ಮ ಮನೆ ಖರ್ಚಿಗೆ ಆಗೋಷ್ಟು ಸರ್.
ಏನ್ ಒಂದ್ 200 300 200 ದುಡಿತೀವಿ ಸರ್.
ಇವಾಗ ಒಬ್ರು ದುಡ್ದು ನಾಲ್ಕು ಜನ ತಿನ್ನಕ್ ಆಗ್ತಾ ಇಲ್ಲ ಸರ್. ಮನೇಲಿರೋ ಎಲ್ಲರೂ ದುಡಿದ್ರೇನೆ ನಾವು ಒಂದು ತುತ್ತು ಅನ್ನ ತಿನ್ನಕ್ಕಾಗೋದು. ನಾನು ನಮ್ಮ ಮಗ ತರ್ತಾನೆ, ನನ್ನ ಗಂಡ ತರ್ತಾನೆ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಏನಿಲ್ಲ, ಎಲ್ಲ ದುಡಿಬೇಕು.
ಇಲ್ಲಾಂದ್ರೆ ವಿಷ ಕುಡಿತೀರಾ? ಒಂದ್ ಸ್ವಲ್ಪ ವಿಷ ಕೊಟ್ಬಿಡಿ.
ಯಾವುದು ರೇಟ್ ಕಮ್ಮಿ ಇಲ್ಲ, ಎಲ್ಲ ಬೆಲೆನೂ ಜಾಸ್ತಿನೇ ಈಗ.
ಎಲ್ಲಾರು ಏನು ಆಗಿಲ್ಲ ಅಂದ್ರೆ ಒಂದ್ ಸ್ವಲ್ಪ ವಿಷ ಕೊಟ್ಬಿಡಿ.
ಅವ್ರು ಹಂಗೆ ಮಾಡ್ಕೊಡ್ಲಿ ನಮಗೆ.
ಅಷ್ಟ್ ಹೇಳ್ಬೇಕು, ನಮ್ಗೇನು ಕೊಡಲ್ಲ ಅಂದ್ರೆ ನಿಮ್ಮ ಆಫೀಸ್ ಮುಂದೆ ವಿಷ ಕೊಟ್ಬಿಡಿ, ಕುಡಿತೀವಿ.
ಹಾಂ.
ನೀವು ಕುಡೀರಿ, ನಾವು ಕುಡಿತೀವಿ.
ಈ ಪ್ರಾಮಾಣಿಕ ಮಹಿಳೆ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಾ ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಸೋದ್ರ ಜೊತೆಗೆ ಪ್ರಾಮಾಣಿಕವಾಗಿ ಅವ್ರು ಹೇಳ್ತಾರೆ, ನನ್ ದೇಹ ಮಾರಿ ನಾನು ದುಡ್ಡು ಮಾಡಕ್ ಇಷ್ಟ ಇಲ್ಲ, ಕಷ್ಟಪಟ್ಟು ದುಡಿಯೋಕೆ ಬಂದಿದ್ದೀನಿ ಅಂತ. ಒಂದು ಮಹಿಳೆ ಆ ರೀತಿ ಒಂದು ಹೇಳಿಕೆ ಕೊಡ್ತೀಯಾರಂದ್ರೆ ನಿಜವಾಗ್ಲೂ ಚಿಕ್ಕಮಗಳೂರು ಜನ ನೀವು ಈ ಹೇಳಿಕೆ ಬಗ್ಗೆ ಗಂಭೀರವಾಗಿ ಪರಿಗಣಿಸ್ಬೇಕಾಗುತ್ತೆ. ವೀಕ್ಷಕರೇ, ನಗರಸಭೆಯಲ್ಲಿ ಏನೆಲ್ಲ ಅವ್ಯವಹಾರ ಆಗ್ತಾ ಇದೆ ಅನ್ನೋದನ್ನ ನಾನ್ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಇದ್ದಾಗ ಸುಮಾರು 32 ಕಾಮಗಾರಿಗಳನ್ನ ಉದ್ಘಾಟನೆ ಮಾಡಿದ್ರು. 32ಕ್ಕೂ ಹೆಚ್ಚು ಕಾಮಗಾರಿ ಉದ್ಘಾಟನೆ ಮಾಡಿದ್ರು. ಅದರ ಪ್ರಶ್ನೆ ಕೂಡ ಯಾರು ಎತ್ತುತ್ತಾ ಇಲ್ಲ. ಯಾಕೆ ಹೇಳಿ? <laughs> ಇದ್ರ ಬಗ್ಗೆ ಕಮೆಂಟ್ ಅಲ್ಲಿ ನೀವು ಹೇಳ್ಬೇಕು, ಯಾಕೆ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ. ನಾವೇನಾದ್ರೂ ಪ್ರಶ್ನೆ ಮಾಡಿದ್ರೆ ನೀವು ಕಾಂಗ್ರೆಸ್ ಪರ, ನೀವು ಕಾಂಗ್ರೆಸ್ ಪರ, ಬಿಜೆಪಿ ವಿರೋಧಿಗಳು ಅಂತ ಹೇಳ್ತಾರೆ. ಇವತ್ತು ಅದೇ ಕಾಂಗ್ರೆಸ್ನವರು ಬಿಜೆಪಿಯವರ ಜೊತೆ, ಅಂದ್ರೆ ಇದೇ ವರಸಿದ್ದಿ ವೇಣುಗೋಪಾಲ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಅಧಿಕಾರ ನಡೆಸ್ತಿದ್ದಾರೆ. ಏನಕ್ಕೆ? ಅವರಿಗೆ ಲಾಭ ರೀ. ಈ ರಾಜಕೀಯದವರೇ ಹಿಂಗೆ, ಅವ್ರ ಲಾಭಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ರಾಜಕೀಯದವರು. ಈ ಕಾಂಗ್ರೆಸ್ ಅವರು, ಬಿಜೆಪಿ ಅವರು, JDS ಅವರು ಅಂತ ಅಲ್ಲ. ಈ ರಾಜಕೀಯದಲ್ಲಿ ಏನು ಗೊತ್ತಾ, ಜನಸಾಮಾನ್ಯರಿಗೆ ಹಣವನ್ನು ಕೊಟ್ಟಿ ಮತ ಪಡೆಯುವನು ಭ್ರಷ್ಟಾಚಾರಿನೇ. ಎಷ್ಟು ನಗರಸಭಾ ಸದಸ್ಯರುಗಳು ಇವತ್ತು ಮತಗಳನ್ನು ಖರೀದಿ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಕಮೆಂಟ್ ಮಾಡಕ್ಕೂ ಹೆದರಬೇಡಿ. ನೀವು ಕಮೆಂಟ್ ಮಾಡಕ್ಕೆ ಹೆದರಿದ್ರೆ ಈ ಜನಸಾಮಾನ್ಯರ ಮೇಲೆ ಗದಪ್ರಹಾರ ಮಾಡಿ ತನ್ನ ಆಸ್ತಿಯನ್ನ ದುಪ್ಪಟ್ಟು ಮಾಡ್ಕೊಂತಾರೆ. ಯಾಕಂದ್ರೆ ನೀವು ಮಾಜಿ ಶಾಸಕರದ್ದು ಆಸ್ತಿ ನೋಡಿದ್ರೆ ನನ್ನ ಹೆಸರಲ್ಲಿ ಏನು ಇಲ್ಲ, ಎಲ್ಲ ಅವ್ರ ಇವ್ರ ಹೆಸರಲ್ಲಿ ಇದೆ ಅಂತಾರೆ. ಅವ್ರ ಹೆಸರಲ್ಲಿ ಇರೋದನ್ನೇ ಬೇರೆಯವ್ರ ಹೆಸರಿಗೆ ಮಾಡಿರ್ತಾರೆ. ಇದ್ರ ಬಗ್ಗೆ ತನಿಖೆ ಮಾಡೋರು ಕೂಡ ಯಾರು CS site ಹಗರಣ ಮಾಡಿದ್ರು ಅಂತ ಹೇಳಿ ಆರೋಪ ಮಾಡಿದ್ರು. ಇವತ್ತು ಆ ಪ್ರಕರಣ ಯಾವ ಹಂತದಲ್ಲಿದೆ ನಿಮಗೆ ಗೊತ್ತಾ? ಈಗ ನಗರಸಭೆಯಲ್ಲಿ ನಡೀತಾ ಇತ್ತಲ್ಲ ಅವ್ಯವಹಾರ, ಉದಾಹರಣೆಗೆ ಹೇಳ್ತೀನಿ, ಅಮೃತ ಯೋಜನೆ. ನಿಮ್ಮ ಮನೆ ಬಾಗ್ಲತ್ರ ಎಷ್ಟು ಸರಿ ಗುಂಡಿ ತೋಡಿದ್ರು?
ಎಷ್ಟು ಸರಿ ಮುಚ್ಚಿದ್ರು? ಆ ಗುಂಡಿ ಜಲ್ಲಿ ಎಲ್ಲೋಯ್ತು, ಎಂ ಸ್ಯಾಂಡ್ ಎಲ್ಲೋಯ್ತು? ಗುಂಡಿ ತೋಡಿದ್ದವರು ಸುದರ್ಶನ್ ಕಡೆಯವರು, ಗುಂಡಿ ಮುಚ್ಚಿದ್ದವರು ಶಾಂತೇಗೌಡರು ಕಡೆಯವರು. ಹೌದಾ? ಇದ್ರಲ್ಲಿ ಏನ್ ಹೇಳಿ ನೋಡಕ್ಕೆ ಮಾತ್ರ ನೀನು ಬಿಜೆಪಿ, ನೀನ್ ಕಾಂಗ್ರೆಸ್, ನೀನ್ JDS. ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂತಹ ಪಕ್ಷಗಳಿಗೆ ನಾವ್ ಯಾಕ್ರಿ ಬೆಂಬಲಸನ? ಇವತ್ತು ಹೇಳ್ತಾರೆ ಸಿದ್ದರಾಮಯ್ಯರವರ ಅಧಿಕಾರ ನಮಗೆ ಸ್ವಾಗತಾರ್ಹ, ಸಿದ್ದರಾಮಯ್ಯರವರು ಬಡವರಿಗೆ ಅನ್ನ ಕೊಡ್ತಿದ್ದಾರೆ, ಓಕೆ. ಉಚಿತ ಬಸ್ ಪಾಸ್ ಕೊಡ್ತಿದ್ದಾರೆ, ಓಕೆ. ವಿದ್ಯಾಭ್ಯಾಸನೂ ಹಂಗೆ ಕೊಡಿ ಸ್ವಾಮಿ, ಆರೋಗ್ಯನೂ ಹಂಗೆ ಕೊಡಿ. ನಮಗ್ ಬೇಕಾಗಿದ್ದು ವಿದ್ಯಾಭ್ಯಾಸ, ಆರೋಗ್ಯ, ಯುವಕರಿಗೆ ನೌಕರಿ, ಇವನ್ನ ಮೂರೇ ಮೂರು ಕೊಟ್ಟಿದ್ರೆ ಬೇರೆ ಏನು ಬೇಡವಾಗಿತ್ತು. ಇಲ್ಲೇ ನಮ್ಮ ಸಮಾಜ ಹಾಳಾಗ್ತಾ ಇರೋದು. ವೀಕ್ಷಕರೇ, ಮತ್ತೆ ಬರ್ತೀನಿ ನಗರಸಭೆ ಹತ್ರ. ನಗರಸಭೆಯಲ್ಲಿ ಏನ್ ನರಕ ಸಭೆ ಆಗಿದೆ? ಯಾಕೆ ಈ ಸೆಕ್ಯೂರಿಟಿ ಕ್ಯೂ ಅಲ್ಲಿ ನಿಂತ್ಕೊಂಡು ಒಂದು ಬಿಲ್ ಅನ್ನು ಕಟ್ತೀಯ? ಯಾರ್ದ್ ಬಿಲ್ ಅಂತ ಕೇಳಿದ್ರೆ ಅವ್ರು ಯಾರು ಆಫೀಸರ್ ಕೊಟ್ರು ಅಂತಾನೆ.
ಮತ್ತೆ ಅವ್ನು ಗೌನಳ್ಳಿ ಕೇಳಿಸ್ತಾ ಇಲ್ವಾ ಅವ್ನಿಗೆ?
ಅಣ್ಣ, ನೀವು ಯಾರ್ದು ಕಟ್ಟಿದ್ದು?
ಹಾಂ
ನೀವು ಯಾರ್ದು ಕಟ್ಟಿದ್ದು?
ಹಾಂ
ನೀವು ಯಾರ್ದು ಕಟ್ಟಿದ್ದು? ಯಾವುದು
ಇಲ್ಲೇ ಆಫೀಸ್ನವರೇ.
ಆಫೀಸ್ನವ್ರದ್ದು ಮಾತ್ರ ಕಟ್ಟದಾ?
ಹಾಂ,
ತೋರಿಸಿ ಚೂರು ಹಂಗೆ ಚಲನ ಚಲನ್ ತೋರಿಸಿ.
ಹಾಂ,
8, 10 ಕಲೆಕ್ಟ್ ಮಾಡ್ಕೊಂಬಂದ್ರೆ
ಎಣ್ಸಿ ಎಷ್ಟಿದೆ? ಎಣ್ಸಿ ಅದು
ಎಲ್ಲ ಒಂದೇ.
ಎಣ್ಸಿ ಒಂದು, ಎಣ್ಸಿ 1, 2, 3, 4, 5, 6, 7, 8, 9.
9.
ನೀವು ಇದು ಬಿಲ್ ಕಟ್ಟ, ಇದು ಸೆಕ್ಯೂರಿಟಿನ ಇದು ಬಿಲ್ ಕಟ್ಟೋದೇ ಇದೆಯಾ ನಿಮ್ಮದು?
ಇಲ್ಲ, ಅವರೇ ಕೊಟ್ಟಿದ್ದು ಕಟ್ಟಿ ಆಫೀಸಲ್ಲಿ,
ಯಾರು ಕೊಟ್ಟಿದ್ಯಾರು? ಅದೇ ಯಾರು ಆಫೀಸರ್? ಯಾರು ಕಂಪ್ಯೂಟ್ರಲ್ಲಿ ಹೆಸರೇನು ಹೇಳಿ?
ಕಂಪ್ಯೂಟ್ರಲ್ಲಿ. ರಾಜೇಶ್ವರಿ ಅಂತ.
ರಾಜೇಶ್ವರಿ ಅವ್ರು ಕೊಟ್ಟಿದ್ದಾ? ಪರವಾಗಿಲ್ಲ. ಇವ್ರದ್ದು ಇಸ್ಕೊಂಡು ಕಟ್ಬಿಡ್ಬೇಕಾಯ್ತು ಹಂಗೆ ಮಾಸ್.
ಇನ್ನೊಂದು, ನಿನ್ನೆ ಮಾಹಿತಿ ಹಕ್ಕಲ್ಲಿ ಒಂದು ಮಾಹಿತಿ ಕೇಳಕ್ಕೆ ಯಾರೋ ಒಬ್ರು ಸಾಮಾಜಿಕ ಹೋರಾಟಗಾರರು ಅಂತ ಹೇಳಿ ಅವ್ರು ಹೋಗ್ತಾರೆ. ಅವ್ರು ಹೋದಾಗ ನಾವು ಮಾಹಿತಿ ಕೊಡಕ್ಕಾಗಲ್ಲ, ಹೋಗಿ ಕಮಿಷನರ್ ಅವರಿಗೆ ಕೇಳಿ ಅಂತಾರೆ. ಏನ್ರಿ ಸ್ವಾಮಿ, ಅವ್ರಿಗೆ ಮಾಹಿತಿ ಬೇಕು, ಒಳ್ಳೇದೋ ಕೆಟ್ಟದೋ ಮಾಹಿತಿ ಕೊಡಿ. ಆಗಲ್ಲ ಅಂದ್ರೆ ರೈಟಿಂಗ್ ಅಲ್ಲಿ ಬರ್ದ್ಕೊಡಿ. ಯಾರಿಗೂ ಹಕ್ಕಿಲ್ಲ ರೀ ಮಾಹಿತಿ ಕೊಡಲ್ಲ ಅಂತ. ಕೊಡಲ್ಲ ಅಂದ್ರೆ ಆದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಅರ್ಜಿ ಆದ್ರೂ ನೀವು ತಗೊಳ್ಳೇಬೇಕಲ್ಲ. ನೀವು ಅರ್ಜಿನೇ ತಗೊಳ್ತಾ ಇಲ್ಲ, ಓಡೋಗ್ತೀರಾ. ನೋಡಿ, ಇಲ್ಲೊಬ್ಬ ಅಧಿಕಾರಿ ಹೇಗೆ ಕ್ಯಾಮ್ರಾ ಆಫ್ ಮಾಡು ಆಫ್ ಮಾಡು ಅಂತ ಹೇಳಿ ಓಡೋಗ್ತಾನೆ.
ಅಲ್ಲ, ರಾಘವನೇ ಪ್ರಿಂಟ್ ತೆಗಿ, ರಾಘವನೇ ಪ್ರಿಂಟ್ ತೆಗಿತೀನಿ, ರಾಘವನೇ ಹೆಸರು ಪ್ರಿಂಟ್
ಸಾಹೇಬ್ರು ಸೈನ್ ಮಾಡಿಸ್ಬೇಕು.
ಮೇಲ್ಮನವಿ ಅದು.
ಗೊತ್ತಾಯ್ತು.
ಹೋಗಿ ಸಾಹೇಬ್ರಿಗೆ ಕೊಡಿ.
ಸಾಹೇಬ್ರು ಸೈನ್. ದಯವಿಟ್ಟು ನಮ್ಗೆ ನಿಮ್ಗೆ ಇದು.
ಅಲ್ಲ, RTI ಅದು ತಗೊಳ್ಬೇಡಿ ಅಂತ ಯಾರು ಹೇಳಿದ್ ನಿಮಗೆ?
ಸಾಹೇಬ್ರು ಹೇಳಿದ್ದಾರೆ, ಸಾಹೇಬ್ರು.
ಯಾವ ಸಾಹೇಬ್ರು?
ಕಮಿಷನರ್ ಹೇಳಿದ್ದಾರೆ.
ಅಲ್ಲ ರೀ, RTI ಅದು ತಗೋಬೇಡಿ ಅಂತ ಸಾಹೇಬ್ರು ಹೆಂಗೆ ಹೇಳೋಕ್ಕಾಗತ್ತೆ?
ಈಗ ಎಲ್ಲರದು ಹಂಗೆ ಮಾಡ್ತಾರೆ.
ಆಯಿತು, ಬರ್ದು ಕೊಡಿ ನನಗೆ.
ದಯವಿಟ್ಟು ನಮಗೂ ನಿಮಗೂ ನಿಷ್ಠೂರ ಬೇಡ.
ಆಯಿತು, ಬರ್ದು ಕೊಡಿ, ನಾನು ಇಲ್ಲ ಅಂತ ಹೇಳ್ತಲ್ಲ.
ಏನು ಮಾಡಕ್ ಬರಲ್ಲ.
ಯಾಕೆ?
ಸಾಹೇಬ್ರು ಹೇಳಿದ್ದಾರೆ.
ಅಲ್ಲ, ನೀವು ಬರ್ಕೊಡಲ್ಲ ಅಂತ ಹೆಂಗೆ ಹೇಳ್ತೀರಾ? ಮತ್ತೆ ಯಾರು ಬರ್ಕೊಡ್ತಾರೆ?
ನಮ್ಮ ಮೇಲಧಿಕಾರಿಗಳು ನಾವು ಹೇಳ್ದಂಗೆ ನಾ ಕೇಳಬೇಕು.
ಸಾಹೇಬ್ರನ್ನ ಸರ್ ತಾಂತಿಲ್ಲ ಸರ್ ಅಂತೇಳಿ.
ಹಾಂ.
ನಿಮ್ಮ ಹೆಸರೇನು ಹೇಳಿ?
ಮಾದೇವ್ ಅಂತಾರೆ.
ಹಾಂ.
ಹಾಂ. ಅವ್ರು ಹೇಳ್ದಂಗೆ ನಾವು ಕೇಳಬೇಕು.
ಹೌದಾ?
ಬರೀ ಬರ್ಕೊಡಿ, ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಹೇಳೋದು ನಮಗೆ ಹೇಳೋದು ಸರಿಯಾಗಲ್ಲ.
ಮತ್ತು ನೀವು ಸಾಹೇಬ್ರ ಹತ್ರ ಬರೆಸ್ಕೋಬೇಕು ನೀವು.
ಅವರೇ ಅವ್ರು
ನೀವು ಒಬ್ಬ ಅಧಿಕಾರಿ ಇದ್ದೀರಾ, ಇಲ್ಲಿ ಕೇಳಿ, ನೀವೇನು ಮಾಡಬೇಕು? ಸಾಹೇಬ್ರ ಹತ್ರ ಕೇಳಬೇಕು, ಸರ್ ಹಿಂಗೆ ಕೇಳ್ತಾ ಇದ್ದಾರೆ.
ನನ್ನ ಹತ್ರ ಕಳ್ಸಪ್ಪ ಅಂತ ಹೇಳಿದ್ದಾರೆ.
ನಾನು ಅವ್ರ ಹತ್ರ ಏನಕ್ಕೆ ಹೋಗ್ಬೇಕಂತೆ?
ಅದು ನಂಗೆ ಗೊತ್ತಿಲ್ಲ.
ನೀವು ಬರ್ಕೊಡಿ ನನಗೆ. ಟಪಾಲ್ ಸೆಕ್ಷನಲ್ಲಿ ನೀವೆಲ್ಲ ಕೂತಿರೋದು.
ಟಪಾಲ್ ಸೆಕ್ಷನ್ ನಂದೇನು ನೋಡ್ತೀನಿ. ಮಾಹಿತಿ ಹಕ್ಕಲ್ಲಿ ಕೆಲವು ಇಂಪಾರ್ಟೆಂಟ್.
ಈಗ ಮಾಹಿತಿ ಹಕ್ಕಲ್ಲಿ ನಾನು ನಿಮ್ಮ ಮಾಹಿತಿ ಹಕ್ಕಲ್ಲಿ ನಿಮ್ಗೆ ಹಾಕಿದ್ನಲ್ಲ ಸ್ವಾಮಿ, ಟಪಾಲ್ ಸೆಕ್ಷನಲ್ಲಿ ಹಾಕಿದೆ, ಕರೆಕ್ಟಾ? ಈಗ ನೀವು ಟಪಾಲ್ ಸೆಕ್ಷನಲ್ಲಿ, ನೀವು ಟಪಾಲ್ ಸೆಕ್ಷನ್ ಇನ್ಚಾರ್ಜ್ ನೀವು ತಾನೇ?
ನಮ್ಗೇನು ಹೇಳಕ್ ಹೋಗ್ಬೇಡಿ. ಅವ್ರು ಬಂದ್ಮೇಲೆ ಇದೇ ಮತ್ತೆ ಹೇಳಿ. ಸುಮ್ಮನೆ ಯಾಕೆ ನಮ್ಗೆ ಯಾಕೆ?
ನೀವು ತಗೊಳ್ಳಲ್ಲ ಹಾಗಾದರೆ?
ನಾವು ತಗೊಳಲ್ಲ.
ಹಾಂ, ನಿಮ್ಮ ಕಮಿಷನರ್ ಸಾಹೇಬ್ರು ಹೇಳಿದ್ದಾರೆ ನಿಮಗೆ ತಗೋಬೇಡಿ ಅಂತ.
ಫೋಟೋ ಗೀಟೋ ತೆಗಿಬೇಡ್ರಿ.
ನಿಮ್ಮ ಕಮಿಷನರ್ ಸಾಹೇಬ್ರು ಹೇಳಿದ್ದಾರೆ ನಿಮಗೆ ತೆಗಿಬೇಡಿ ಅಂತ ಅಲ್ಲ? ಹಾಂ, ಹೇಳಿ, ನಿಮ್ಮ ಕಮಿಷನರ್ ಸಾಹೇಬರು ನಿಮ್ಗೆ ಹೇಳಿದ್ದಾರೆ ತೆಗಿಬೇಡಿ ಅಂತ ಹೇಳಿ. ವಿಡಿಯೋ ಯಾಕೆ ತೆಗಿಬಾರ್ದು? ನೀವು ಬರ್ಕೊಡ್ತಾ ಇಲ್ವಲ್ಲ ನನಗೆ, ಬರ್ಕೊಡಿ ಮತ್ತೆ. ಬರ್ಕೊಡಲ್ವಾ? ಹಾಂ, ಬರ್ಕೊಡಲ್ಲ? ಅಲ್ಲ ರೀ, ನೀವ್ಯಾಕೆ ಸ್ವಾಮಿ ಸುಮ್ಮನೆ ಇದು ಮಾಡ್ಕೊಳ್ತೀರಾ ಕೆಲಸಕ್ಕೆ? ಹೇಳಿ, ನಿಮ್ಮ ಸಾಹೇಬ್ರು ಹೇಳಿದಾರಲ್ಲ, ಹಂಗೆ ಬರ್ಕೊಡಿ ನನಗೆ. ಹಾಂ.
ವಿಡಿಯೋ ಯಾಕೆ ತೆಗಿತೀರಾ?
ಬರ್ಕೊಡಲ್ಲ ನೀವು?
ವಿಡಿಯೋ ಯಾಕೆ ತೆಗಿತೀರಾ?
ಮತ್ತು ನಿಮ್ಗೆ ಅಷ್ಟೊಂದು ಧೈರ್ಯ ಇದೆಯಲ್ಲ, ವಿಡಿಯೋ ತೆಗೆದ್ರೆ ಏನಾಗುತ್ತೆ? ಬಿಟ್ಟಾಕಿ ನೀವು, ತಲೆ ಯಾಕೆ ಕೆಡಿಸ್ಕೊಳ್ತೀರಾ ಅಲ್ವಾ? ಹಾಂ, ಸಾಹೇಬ್ರಿಗೆ ಕರೆಸ್ತೀರಾ? ಕರೆಸಿ.
ವಿಡಿಯೋ ತೆಗೀರಿ, ವಿಡಿಯೋ ಬಿಡ್ರಿ.
ಬರ್ಕೊಡಿ ಬನ್ನಿ, ನನಗೆ ಬರ್ಕೊಡಿ. ಟಪಾಲ್ ಸೆಕ್ಷನಲ್ಲಿ ನೀವಿರೋದು. ನಿಮ್ಮ ಸಾಹೇಬರಿಗೆ ನಿಮಗೆ ನಾನೇನಂತ ಹೇಳಿ? ಹಾಂ, ನಾನು ನನ್ನ RTI ಅರ್ಜಿನ ನಾನು ರಿಜಿಸ್ಟ್ರ್ ಪೋಸ್ಟ್ ಮಾಡಿದ್ರೆ ಆವಾಗ ಏನು ಮಾಡ್ತೀರಾ? ಆವಾಗಲೂ ತಗೋ.
ಬಿಡ್ರಿ ಅದು. ಬಿಡ್ರಿ ಅದು.
ಯಾಕೆ ಹೊಡಿಯಕ್ಕೆ ಬರ್ತಾ ಇದ್ದೀರಲ್ಲ? ಯಾಕ್ರಿ ಹೊಡಿಯಕ್ಕೆ ಬರ್ತಾ ಇದ್ದೀರಾ? ಹಾಂ?
ತೆಗೀರಿ ವಿಡಿಯೋ.
ಯಾಕೆ ಹೊಡಿಯಕ್ಕೆ ಬರ್ತಾ ಇದ್ದೀರಾ? ಹಿಂಗೇನ ದಬ್ಬಾಳಿಕೆ ಮಾಡೋದು ನೀವು? ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಮೇಲೆ, ಗೊತ್ತಾಗ್ತಿದ್ಯಾ?
ಬನ್ನಿ ಮೇಡಮ್.
ನೋಡಿ ಇಲ್ಲಿ ಹೆಂಗೆ ಓಡೋಗ್ತಿದ್ದಾರೆ.
ನೋಡಿದ್ರ, ಯಾವುದೇ ಮಾಧ್ಯಮದಲ್ಲಿ ಇಂಥ ಸುದ್ದಿಗಳು ಪ್ರಸಾರ ಮಾಡಕ್ಕೆ ಹಿಂದೇಟಾಕ್ತಾರೆ. ಆದ್ರೆ C News kannada ಇದು ಭ್ರಷ್ಟರ ಬೇಟೆ ಅಂತಾನೆ ಪ್ರಾಮಾಣಿಕವಾಗಿ ನಿಮ್ಮ ಸೇವೆಯಲ್ಲಿ ನಿಂತಿದೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತ ಹೇಳಿ ಹೊಡೆದಾಡ್ಬೇಡಿ ಸ್ವಾಮಿ. ಇದೇ ಲಾಕ್ಡೌನ್ ಸಂದರ್ಭದಲ್ಲಿ ಒಬ್ಬ ಮುಸಲ್ಮಾನ ಬಂದು ಶವ ಸಂಸ್ಕಾರ ಮಾಡ್ತಾನೆ ಹೇಳಿ ಹಸಿರು ಟೊಪ್ಪಿ ಹಾಕೊಂಡು ಸೂಪರ್ ಎಕ್ಸೆಲ್ ಬೈಕಲ್ಲಿ ಬರ್ತಾನೆ. ದೊಡ್ಡ ಆಸ್ಪತ್ರೆಗೆ ಹೋಗಿ ಅನಾಥ ಶವ ಯಾವ್ದಾದ್ರು ಇದೆ ಅದನ್ನ ಮಣ್ಣು ಮಾಡ್ಬೇಕು ಅಂದ್ರೆ ಇದೇ ನಾಸಿರಿಗೆ ಫೋನ್ ಮಾಡ್ತಾರ. ಇವನೊಬ್ಬ ಮುಸಲ್ಮಾನ ಶವಗಾರದಲ್ಲಿ ಹೋಗಿ ಚಿತೆಗೆ ಬೆಂಕಿ ಇಡ್ತಾನೆ ಚಿತಾಗಾರದಲ್ಲಿ. ಆ ಚಿತಾಗಾರ ಕೊಟ್ಟಿರೋದ್ರ ಜಾಗ ಯಾರು? ಉಪ್ಪಳ್ಳಿ ಹತ್ರ ಇದೆಯಲ್ಲ ಚಿತಾಗಾರ, ಆ ಚಿತಾಗಾರಕ್ಕೆ ಜಾಗ ಯಾರು ದಾನ ಮಾಡಿದ್ರು, ಆ ಸ್ಥಳವನ್ನ ಯಾರು ದಾನ ಮಾಡಿದ್ರು ಅಂತ ಹೇಳಿ ನಮ್ಮ ಹಿಂದೂ ಬಾಂಧವರು ತಿಳ್ಕೊಳ್ಳೇಬೇಕು. ಇವತ್ತು ಲವ್ ಜಿಹಾದು, ಧರ್ಮ ದಂಗಲ್ ಅಂತ ಹೇಳಿ ಯಾಕೆ ಸ್ವಾಮಿ ಜಾತಿ ಜಾತಿ ಹತ್ರ ಹೊಡೆದಾಡ್ತೀರಾ? ನೀವು ಏನಾದ್ರೂ ಪುಣ್ಯದ ಕೆಲಸ ಮಾಡ್ಬೇಕು ಅಂದ್ರೆ ನಿಮ್ಮ ದೇಹಕ್ಕೆ ನೀವು ಪೌಷ್ಟಿಕ ಆಹಾರಗಳನ್ನ ತಗೊಳ್ಳಿ, ಅದು ಪುಣ್ಯದ ಕೆಲಸ. ಒಳ್ಳೆ ಫ್ರೂಟ್ಸ್ ತಿನ್ನಿ, ಹಣ್ಣು ಹಂಪಲುಗಳು ತಿನ್ನಿ, ಅದು ಪುಣ್ಯದ ಕೆಲಸ. ಪಾಪದ ಕೆಲಸ ಯಾವುದು ಗೊತ್ತಾ? ತಂಬಾಕು, ಜರ್ದ, ಬೀಡ ಹಾಕೊಂಡು ತನ್ನ ಬಿಳಿ ರಕ್ತ ಕಣಗಳನ್ನು ಸಾಯಿಸೋದು ಪಾಪದ ಕೆಲಸ. ನನಗೆ ನಾನು ಪಾಪದ ಕೆಲಸದಲ್ಲಿ ತೊಡಸ್ಕೊಂಡು ಸಮಾಜ ಹೇಗೆ ಸುಧಾರಿಸಕ್ಕಾಗುತ್ತೆ? ಭಾರತ ಮಾತೆಗೆ ಜೈ ಎಂದಿಗೂ ಇದ್ದೇ ಇರುತ್ತೆ. ನಾವು ಅನ್ಲಿ ಅಂದಲೇ ಇರ್ಲಿ, ಭಾರತ್ ಮಾತೆ ಎಂದಿಗೂ ಜಯವಾಗಿರುತ್ತೆ. ಆದ್ರೆ ನಿಮ್ಮ ಅಕ್ಕಪಕ್ಕದ ಮನೆ, ನಿಮ್ಮ ಮನೆ ಅಕ್ಕಪಕ್ಕದ ನಾಗರಿಕರಿಗೆ, ನಿಮ್ಮ ಸಂಬಂಧಿಕರಿಗೆ, ಆ ವಾಸದಲ್ಲಿರ್ತಕ್ಕಂತಹ ಜನಸಾಮಾನ್ಯರಿಗೆ ಸಹಾಯ ಮಾಡಿ. ಹಿಂದೂ ಆದ್ರೆ ಆಯ್ತು, ಮುಸಲ್ಮಾನ ಆದ್ರೂ ಆಯ್ತು, ಅವರ ಒಂದು ಕಷ್ಟಕ್ಕೆ ಧಾವಿಸೋಣ. ಅದೇ ರೀ ಪುಣ್ಯದ ಕೆಲಸ. ಅದನ್ನು ಬಿಟ್ಟು ನೀನು ಜೈ ಶ್ರೀರಾಮ್ ಅನ್ನು, ಹೌದು ಜೈ ಶ್ರೀರಾಮ್, ನಾನು ಹೇಳ್ತೀನಿ ರೀ ಜೈ ಶ್ರೀರಾಮ್. ಟಿಪ್ಪು ಸುಲ್ತಾನ್ ಪಾಠ ಓದಿದ್ವಿ, ಅಲ್ಲಿ ಟಿಪ್ಪು ಸುಲ್ತಾನ್ ಮೈಸೂರಿನ ಹುಲಿ ಅಂದ್ರು. ಇವತ್ತಿನ ಸಮಾಜ ಅವ್ರನ್ನ ದೇಶದ್ರೋಹಿ ಅನ್ನತ್ತೆ. ಕೆಲವರು ಬೆರಳೆಣಿಕೆ ಜನ ಅಷ್ಟೇ ಅವರಿಗೆ ದೇಶದ್ರೋಹಿ ಅನ್ನೋದು. ಉರಿಗೌಡ ನಂಜೇಗೌಡ, ಯಾರ್ರೀ ಉರಿಗೌಡ? ಹೊಸ ಹೊಸ ಸ್ಟೋರಿ ಇದು. Don number 1, Don number 2, ಇವರೆಲ್ಲ ಡಾಕ್ಟರೇಟ್ ಪದವಿ ಪಡೆದವರು ಅವರು. ವೀಕ್ಷಕರೇ, ಚಿಕ್ಕಮಗಳೂರಿನ ನಗರಸಭೆಯಲ್ಲಿ ಏನೆಲ್ಲ ಅವ್ಯವಹಾರ ಆಗಿದೆ ನೋಡಿದ್ರ ವೀಕ್ಷಕರೇ? ನಮಗೆ ಯಾರ ಪರಾನೂ ಅಲ್ಲ, ಯಾರ ವಿರೋಧನೂ ಅಲ್ಲ. ಇದೇ ಕಲ್ದೊಡ್ಡಿಯಲ್ಲಿ ಮನೆಗಳು ಹೊಡೆದಾಗ ನಾವು ಅದನ್ನು ಹೋಗಿ ವಿರೋಧಿಸಿದ್ವಿ. ಬಡವರು ಬೀದಿ ಪಾಲಾದ್ರು, ಅವತ್ತು ನಾವು ವಿರೋಧಿಸಿದ್ವಿ. ಕೆಲವರು ರಾಜಕೀಯ ಲಾಭನ ಪಡ್ಕೊಂಡ್ರು, ಅದನ್ನು ಕೂಡ ನಾವು ವಿರೋಧಿಸಿದ್ವಿ. ಕಾಂಗ್ರೆಸ್ನವರು ಇವತ್ತು ಅಮೃತ ಯೋಜನೆ ಬಗ್ಗೆ ದೊಡ್ಡದಾಗಿ ಪ್ರಶ್ನೆ ಮಾಡ್ತಾ ಇದ್ರು. ಅಮೃತ ಯೋಜನೆ, UGD ಹಗರಣ, 110 ಕೋಟಿ ಹಗರಣ ಆಗಿದೆ. ಹೌದು, ಹಗರಣ ಆಗಿದೆ. ಇವತ್ತು ನಿಮ್ದೇ ಶಾಸಕರಿದ್ದಾರೆ, ಕಾಂಗ್ರೆಸ್ ಶಾಸಕರಿದ್ದಾರೆ ರೀ. ಇವತ್ತು ಏನ್ ಮಾಡಿದ್ರು? ಒಂದ್ ವರ್ಷ ಆಗ್ತಾ ಬಂತ್ರಿ, ಮಾಡಿರೋ ಭ್ರಷ್ಟಾಚಾರಿಗಳ ಬಗ್ಗೆ ಒಂದು ಕಿಂಚಿತ್ತು ಪ್ರಶ್ನೆ ಮಾಡ್ಲಿಲ್ಲ. ಸಿದ್ದರಾಮಯ್ಯ ಅವರವರು ಇದೇ ಒಂದು ಕ್ಷೇತ್ರದಲ್ಲಿ ಯಾರು ಕೊಳ್ಳೆ ಹೊಡೆದಿದ್ದಾರೆ ಅವರನ್ನ ನಾನು ಜೈಲಿಗೆ ಕಳಿಸ್ತೀನಿ. ಸ್ವಾಮಿ, ಜೈಲಿಗೆ ಕಳ್ಸೋದಲ್ಲ, ಅವ್ರ ಬಗ್ಗೆ ನೀವು ಮಾತಾಡಕ್ಕೆ ಆಗಲ್ಲ. ಯಾಕೆ ಹೇಳಿ? ಏನೂ ಇಲ್ಲ, ಯಾರಾದ್ರೂ ಅಷ್ಟೇ, ಅಧಿಕಾರಕ್ಕೆ ಬರತಂಕ ಅಷ್ಟೇ, ಅಧಿಕಾರಕ್ಕೆ ಬಂದಾದ್ಮೇಲೆ ಎಲ್ಲ ಟುಸ್ಪಟಾಕಿನೇ. ನಮ್ಮ ಬಡ ಸಾಮಾನ್ಯರು ಕಾರ್ಯಕರ್ತರು ಏನ್ ಗೊತ್ತಾ, ನಾನು ಆ ಪಕ್ಷದವನು ನೀನು ಈ ಪಕ್ಷದವನು ಅಂತ ಹೇಳಿ ಹೊಡೆದಾಡ್ಕೊಂತಾರೆ. ಕೆಲವರು ಮಾಧ್ಯಮದವರು ಹೊಡೆದಾಡಿದ್ದನ್ನು ಚಿತ್ರೀಕರಣ ಮಾಡಿ ಅದನ್ನು ತೋರಿಸ್ತಾರೆ, ದೊಡ್ಡದಾಗಿ ಸುದ್ದಿ ಆಗುತ್ತೆ. ಅವ್ರು ಯಾರೋ ಗೃಹ ಸಚಿವರು ಬಂದು ಮಾತಾಡ್ತಾರೆ, SP ಅವ್ರು ಮಾತಾಡ್ತಾರೆ, ಪೊಲೀಸ್ ಅವ್ರಿಗೆ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಬೂದಿ ಮುಚ್ಚಿದ ಕೆಂಡನ್ ತರ ಇದೆ ಈ ಪ್ರಕರಣ, ನಾಳೆ ಯಾವ ರೀತಿ ತಿರುವು ತಗೊಳುತ್ತೆ ಗೊತ್ತಾಗ್ತಾನೆ ಇಲ್ಲ, ಈ ರೀತಿ ಹೇಳ್ತಾ ಇರ್ತಾರೆ. ವೀಕ್ಷಕರೇ, ಈಗ ಲೋಕಸಭಾ ಎಲೆಕ್ಷನ್ ಮುಂದೆ ಬರ್ತಾ ಇದೆ. ಏಪ್ರಿಲ್ 16ಕ್ಕೆ ಅನೌನ್ಸ್ ಮಾಡಿದೆ ಅಂತ ಚುನಾವಣಾ ಆಯೋಗ ಮಾಹಿತಿ ನಮಗೆ ಸಿಗ್ತಾ ಇದೆ. ಈಗ ಒಂದು ಅಸ್ತ್ರ ಏನ್ ಹೇಳಿ, ಬಹುಸಂಖ್ಯಾತರನ್ನ ಒಂದು ಪ್ಲಾಟ್ಫಾರ್ಮ್ ಮಾಡು, ಅಲ್ಪಸಂಖ್ಯಾತರನ್ನ ಒಂದು ಪ್ಲಾಟ್ಫಾರ್ಮ್ ಮಾಡು. ಜಾತಿ ವಿಚಾರ ತಂದ್ರೆ, ನಮ್ ಜಾತಿ ಪರ ಏನೇ ಇರ್ಲಿ ಬಿಡು, ನಮ್ ಜಾತಿ ಪರ ಮಾತಾಡ್ತಾನೆ, ಅವನಿಗೆ ಓಟ್ ಹಾಕ್ಬೇಕು, ನಮ್ ಜಾತಿ ಅನ್ಯಾಯ ಆಗಿದೆ ಇವರಿಗೆ ಓಟ್ ಹಾಕ್ಬೇಕು. ಈ ರೀತಿ ಒಂದು ಜನರ ಭಾವನೆಗಳನ್ನ ದಿಕ್ ತಪ್ಪಿಸುವ ಕೆಲಸ ಮಾಡ್ತಾರೆ. ನಮ್ಮ ಮತದಾರರು ಕೂಡ ಎಲ್ಲ ಒಂದ್ ಕಡೆ ದಿಕ್ಕು ತಪ್ಪದ್ರಲ್ಲಿ ಎಕ್ಸ್ಪರ್ಟು. ಏ ಇವನ್ ನಮ್ ಪರಪ್ಪ, ಇವನ್ ನಮ್ ಜಾತಿಯವನು, ಇವನ್ ಅವ್ರ ಜಾತಿಯವನು. ಇದೇ ರೀತಿ ಆದ್ರೆ ಯಾವುದೇ ಕಾರಣಕ್ಕೂ ದೇಶನೂ ಉದ್ಧಾರ ಆಗಲ್ಲ, ನಾವು ನೀವು ಉದ್ಧಾರ ಆಗಲ್ಲ. ಹಾಗಾಗಿ ನಿಮಗೆ ಅನ್ಸಂಗೆ ಜಾತಿ ಜಾತಿಗಳ ವಿಚಾರ ಬಿಟ್ಟಾಕಿ ಪ್ರಾಮಾಣಿಕ ಅಭ್ಯರ್ಥಿಗಳನ್ನ ನೀವು ಆಯ್ಕೆ ಮಾಡಿ. ವೀಕ್ಷಕರೇ, ನೀವೆಲ್ಲ ಪ್ರಜ್ಞಾವಂತರು. ಈ ಜಾತಿ ವಿಚಾರವನ್ನು ಬಿಟ್ಟು ಪ್ರಾಮಾಣಿಕ ನಾಗರಿಕರಾಗಿ ದೇಶದ ಸೇವೆಗೆ ಎಲ್ಲರೂ ಮುಂದಾಗಬೇಕು. ಅದಕ್ಕಿಂತ ಮುಂಚಿತವಾಗಿ ದೇಶ ಸುಧಾರಿಸೋಕ್ಕಾಗಿಲ್ಲ ಆದ್ರೂ ಪರವಾಗಿಲ್ಲ, ನಮ್ಮ ಮನೆ, ನಮ್ಮ ಮನೆ ಅಂಗಳ, ಅಕ್ಕಪಕ್ಕದ ಮನೆಯವರ ಸಮಸ್ಯೆಗಳನ್ನು ಸುಧಾರಿಸಿದ್ರೆ ನೀವೊಬ್ಬ ಉತ್ತಮ ನಾಗರಿಕರಾಗ್ತೀರಾ. ನನ್ನ ಈ ಒಂದು ಮಾಹಿತಿ ಅಥವಾ ನನ್ನ ಒಂದು ಮಾತು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು ಕೂಡ ಮಾಡೋಕ್ಕೆ ನಿಮಗೆ ಅವಕಾಶ ಇದೆ. ಹಾಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಇನ್ನಷ್ಟು ಮಾಹಿತಿ, ಮಾನವ ಕುಲಕ್ಕೆ ಏನೆಲ್ಲ ಸಹಾಯ ಮಾಡಬೇಕು ಅಥವಾ ನಾವು ಹೇಗೆ ಪ್ರಾಮಾಣಿಕ ನಾಗರಿಕರಾಗಬೇಕು, ನಮ್ಮ ತಂದೆಗೆ ನಮ್ಮ ತಾಯಿಗೆ ಹೇಗೆ ಉತ್ತಮ ಮಗ ಅನ್ನಿಸ್ಕೊಳ್ಬೇಕು ಅನ್ನೋದನ್ನು ಮಾಹಿತಿ ಕೊಡ್ತೀನಿ. ನನ್ನ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನನಗೆ TRPನೂ ಬೇಡ, ವ್ಯೂವರ್ಸು ಬೇಡ. ನನ್ನ ಮಾತು ನಿಮಗೆ ಇಷ್ಟ ಆದರೆ ನೀವು ಒಂದು 4 ಜನಕ್ಕೆ ತಿಳಿಸಿ. ನನಗೆ ಈ ಒಂದು ಚಾನಲಿಂದ ಏನೂ ಆದಾಯ ಇಲ್ಲ, ನನ್ನ ಕಷ್ಟದ ದುಡ್ಡನ್ನು ನಾನು ಇದಕ್ಕೆ ಹಾಕಿ ನಾನು ಮಾಡ್ತಾ ಇರೋದು. ನಾನು ಬೇರೆಯವ್ರ ಥರ ಏಕಾಏಕಿ 2 ತಿಂಗಳು 3 ತಿಂಗಳಲ್ಲೇ 10,000 ಸಬ್ಸ್ಕ್ರೈಬರು ಅಥವಾ 20,000 ಸಬ್ಸ್ಕ್ರೈಬರು, 30 ಲಕ್ಷ ಬಂಡವಾಳ ಹಾಕಿ 50 ಲಕ್ಷ ಬಂಡವಾಳ ಹಾಕಿ ಉತ್ತಮ ಚಾನಲನ್ನು ಪ್ರಾರಂಭಿಸೋಕ್ಕೆ ನನ್ನ ಹತ್ರ ಅಷ್ಟು ಹಣದ ಸಮಸ್ಯೆ ಇದೆ. ಹಾಗಾಗಿ ನಾನು ಈ ಸಣ್ಣ ಪಟ್ಟದ ಒಂದು ಉತ್ತಮವಾದಂತಹ ಸಮಾಜವನ್ನು ನಿರ್ಮಾಣ ಮಾಡೋಕ್ಕೆ ನಮ್ಮೊಂದಿಗೆ ನೀವು ಕೈ ಜೋಡಿಸ್ತೀರಾ ಅಂತ ಹೇಳಿ ಈ ಒಂದು ಚಾನಲ್ ಮಾಡಿರೋದು. ಸುಮಾರು 3-4 ವರ್ಷದಿಂದ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನನಗೆ ಯೂಟ್ಯೂಬಿಂದನೂ ಕೂಡ ಕರೆ ಮಾಡಿ ನನ್ನ ಒಂದು ಚಾನಲಿಗೆ ಉತ್ತಮವಾಗಿ ಬೆಂಬಲ ನೀಡಿದ್ದಾರೆ. ನೀವು ಕೂಡ ನಮ್ಮ ಜಿಲ್ಲೆಯ ಜನರು, ನಮ್ಮ ರಾಜ್ಯದ ಜನರು, ನಮ್ಮ ಕನ್ನಡಿಗರು, ನೀವು ಕೂಡ ಸಾಥ್ ಕೊಡಿ. ಇನ್ನಷ್ಟು ಮಾಹಿತಿ ಪ್ರತಿ ಭಾನುವಾರ ನಿಮ್ಮ ಮುಂದೆ ನಾನು ಪ್ರಸಾರ ಮಾಡ್ತೀನಿ. ನನ್ನ ಒಂದು ಚಾನಲ್ನ ದಯವಿಟ್ಟು ಬೆಳೆಸಿ ಅಂತ ಹೇಳ್ತಾ ಇನ್ನಷ್ಟು ಮಾಹಿತಿ ನಾನು ಕೊಡ್ತಾ ಇರ್ತೀನಿ. ಆ ಮಾಹಿತಿಗೆ ನೀವು ಕಾಯಬೇಕಾದ್ರೆ ನನ್ನ ಒಂದು ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಯಾಕಂದರೆ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತೆ. ಯಾವುದೇ ಒಂದು ಸಮಸ್ಯೆಗಳಿದ್ದರೆ ಕೆಳಗೆ ಹೋಗ್ತಕ್ಕಂಥ ಸ್ಕ್ರಾಲಿಂಗಲ್ಲಿ ನನ್ನ ನಂಬರ್ ಹೋಗ್ತಾ ಇದೆ. ಈ ನಂಬರಿಗೆ ನೀವು ಯಾವುದೇ ಸಮಸ್ಯೆ ಇದ್ದರೂ ನನಗೆ ಕರೆ ಮಾಡಿ ಮಾಹಿತಿ ತಿಳಿಸಿ. ಇನ್ನಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ C News kannada. ಇದು ಭ್ರಷ್ಟರ ಬೇಟೆ. ನಮಸ್ಕಾರ.